ಈ ರೀತಿಯಾಗಿ ಲಕ್ಷ ಲಕ್ಷ ಸ್ಯಾನಿಟರಿ ಪ್ಯಾಡ್ಗಳಾಗಿರ್ಬಹುದು ಅಥವಾ ಟ್ಯಾಬ್ಲೆಟ್ ಗಳನ್ನ ಸುಟ್ಟು ಹಾಕ್ತೀರಿ ಅಂತಂದ್ರೆ, ಮೊದಲನೇದಾಗಿ ಏನ್ ಸ್ಯಾನಿಟೈಸರ್ ಪ್ಯಾಡ್ ನೀವು ಸುಟ್ಟು ಹಾಕಿದ್ದೀರಲ್ಲ, ನಿಮ್ಮ ವಿಚಾರಗಳನ್ನ ಸುಟ್ಟು ಹಾಕ್ಬೇಕಾಗಿದೆ ಮೊದಲನೇದಾಗಿ. ಅಂದಾಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಸರ್ಕಾರದ ಬೊಕ್ಕಸದಿಂದ ಪ್ರತಿ ತಿಂಗಳಾದ್ರೆ ನಿಮಗೆ ನಿಮ್ಮ ಅಕೌಂಟ್ ನಲ್ಲಿ ಸ್ಯಾಲರಿ ಬರುತ್ತೆ. ಆದ್ರೆ ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನ ಸುಡೋದಕ್ಕೆ ಮನಸ್ಸಾಗತ್ತೇನ್ರಿ ಯಜಮಾನ್ರೇ? ಖಂಡಿತ ಇಲ್ಲ. ಯಾಕಂದ್ರೆ ಅದು ನಿಮ್ದು ಅಂತ ಇರುತ್ತೆ, ಇದು ಸರ್ಕಾರದ್ದು. ಹಂಗಾಗಿ ಸರ್ಕಾರದ ನಂದಲ್ಲ, ನಮ್ಮ ಅಪ್ಪಂದಲ್ಲ, ಇದು ನಿಮ್ ತಂದೆಯವರು ತಿಳ್ಕೊಂಡಿದ್ದೀರಾ? ಈ ರೀತಿ ಸರ್ಕಾರದ ಆಸ್ತಿಯನ್ನ ಯಾವ ರೀತಿ ಲೂಟಿ ಮಾಡಬೇಕು, ಜೊತೆಗೆ ಅದನ್ನ ಯಾವ ರೀತಿ ಹಾಳು ಮಾಡಬೇಕು ಅಂತ ಈ ಪರ್ತಾಬಾದ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳಿಂದ ಕಲಿಯಬೇಕು ಅಂತ ನನಗನ್ಸುತ್ತೆ. ಅವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಮೂರು ಬಿಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಇಲ್ಲಿ ನೋಡಿ, ಸರ್ಕಾರದಿಂದ ಬಂದಿರತಕ್ಕಂತ ಸ್ಯಾನಿಟರಿ ಪ್ಯಾಡ್ಗಳು. ಈ ಪ್ಯಾಡ್ಗಳು ಸಾರ್ವಜನಿಕರಿಗೆ ಅಥವಾ ಈ ಗ್ರಾಮೀಣ ಭಾಗದಲ್ಲಿ ಹೆಣ್ಣು ಮಕ್ಕಳಿಗೆ ಬಳಸ್ತಿರ್ತಕ್ಕಂಥದ್ದು. ಸರ್ಕಾರದಿಂದ ಅವರಿಗೆ ಸಾಕಷ್ಟು ದುಡ್ಡು ಖರ್ಚು ಮಾಡಿ ಮೆಡಿಕಲ್ ಇಂದ ಖರೀದಿ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿ ಸರ್ಕಾರ ಇಂಥ ಯೋಜನೆಗಳನ್ನ ತರ್ತಾರೆ. ಈ ಒಂದು ಸ್ಯಾನಿಟೈಸರ್ ಪ್ಯಾಡ್ ನೋಡಿ, 2017ಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಆಗಿದೆ. ಇನ್ನು 2017 ನಂತರ 3 ವರ್ಷಗಳ ಕಾಲ ಇದು ಕಾಲಮಿತಿ ಇದೆ. ಇದ್ರ ಒಳಗಡೆ ನೀವು ಸಂಘ ಸಂಸ್ಥೆಗಳಿಗಾಗಿರಬಹುದು ಅಥವಾ ಬೇರೆಯವರಿಗೆ ಕೊಟ್ಟಾದ್ರೂ ಇದನ್ನ ಖಾಲಿ ಮಾಡಬೇಕಾಗಿತ್ತು. ಈಗ 2025 ಬಂದಾದ್ರೂ ಕೂಡ ಈಗಲೂ ಕೂಡ ಈ ಯಾವ ರೀತಿಯಾಗಿದೆಪ್ಪ ಅಂತ ಕೇಳಿದ್ರೆ, ಲಕ್ಷ ಲಕ್ಷ ಸ್ಯಾನಿಟರಿ ಪ್ಯಾಡ್ಗಳನ್ನ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಹಾಳು ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಮತ್ತೆ ಇದು ಬೆಳಿಗ್ಗೆ 8 ಗಂಟೆ 30 ನಿಮಿಷಕ್ಕೆ ಇವುಗಳನ್ನ ಬೆಂಕಿ ಹಚ್ತಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಎನ್ನುವ ಆರೋಪ ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇದೆ. ನಮ್ಮೊಂದಿಗೆ ಇಲ್ಲಿ ಮಲ್ಲಿಕಾರ್ಜುನ್ ಅವರಿದ್ದಾರೆ. ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಏನ್ ಹೇಳ್ತೀರಿ? ಈ ರೀತಿಯಾಗಿ ಹಾಳು ಮಾಡ್ತಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಈ ತರ ಏನಂತಂದ್ರ ನಾವ್ ಕಟ್ಟಿರುವಂತ ತೆರಿಗೆ ಹಣ ಯಾವ ರೀತಿ ಪೋಲ್ ಆಗ್ತಿದೆ ಅನ್ಬಿಟ್ಟು ಇವಾಗ್ಲೇ ಹೇಳಿದ್ರಿ. ಯಾಕಂತಂದ್ರ ನನ್ಗ ಗೊತ್ತಾಯ್ತು, 8:30ಗೆ ಈ ತರ ಸ್ಯಾನಿಟೈಸರ್ ಪ್ಯಾಡ್ ಸುಡ್ಲಿಕತ್ತಾರ ಅಂತ ಹೇಳಿ ಬಂದಾಗ ನೋಡಿದಾಗ 2017ರಲ್ಲಿ ಮ್ಯಾನುಫ್ಯಾಕ್ಚರ್ ಅದು ಆಗಿರ್ತದ. ಆದ್ರೆ ಅವಾಗ್ಲೇ ಅವ್ರು ಖಾಲಿ ಮಾಡ್ಬೇಕಾಗಿತ್ತು. ಆದ್ರೆ ಇವ್ರು ಏನ್ ಮಾಡ್ಯಾರ ಅಂತಂದ್ರ ಒಂದು ಸ್ಟೋರ್ ಅಲ್ಲಿ ಲಾಕ್ ಮಾಡ್ತಾ ಇದಾರೆ. ಅಂದ್ರೆ ಯಾವ ರೀತಿಯ ಇವರು ಒಂದು ದುರ್ವ್ಯವಸ್ಥೆಯಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ಪ್ರತಿಯೊಂದು ಅಂತ ಹೆಣ್ಮಕ್ಳಿಗೆ ಸಹಸಹಾಯ ಸಂಘಗಳದವ, ಇಲ್ಲಿ ಪ್ರೌಢ ಶಾಲೆಗಳವ, ಆ ಶಾಲೆ ಮಕ್ಕಳಿಗೆ ಹೆಣ್ಮಕ್ಳಿಗೆ ಕೊಡ್ಬೇಕಾಗಿತ್ತು. ಆದ್ರೆ ಇವ್ರು ಏನ್ ಮಾಡಿದಾರೆ ಅಂತಂದ್ರ ಬೇಜವಾಬ್ದಾರಿಯಿಂದ ಏನ್ ಮಾಡಿದಾರೆ ಅಂತಂದ್ರ ಈ ತರ ಒಂದೇ ರೂಮ್ ಅಲ್ಲಿ ಕೂಡಾಕಿ ಅದನ್ನ ಇವಾಗ ಸುಡುವಂತ ಪ್ರಯತ್ನ ಮಾಡ್ಲಿಕತ್ತಾರ.
ಇದು ಯಾರು ಸುಟ್ಟಿದ್ದಾರೆ ಅಂತ ಏನಾದ್ರು ಗೊತ್ತಿದೆ ಸರ್ ನಿಮ್ಗೆ?
ಯಾರು ಸುಟ್ಟಿದ್ದಾರೆ ಅಂತಂದ್ರೆ ಏನು ಆಸ್ಪತ್ರೆ ಸಿಬ್ಬಂದಿಗಳೆಲ್ಲ ಅವರು ಇಲ್ಲಿ ಡೆಮೊಲಿಷನ್ ನಡ್ಲಿಕತ್ತದ. ಯಾಕಂದ್ರೆ ಡೆಮೊಲಿಷನ್ ನಡ್ಲಿಕತ್ತದ, ಇಲ್ಲಿ ಡೆಮೊಲಿಷನ್ ರೂಮ್ ದಾಗ ಅಂತ ಹೇಳಿ ಹೇಳಿದಾಗ ಇಲ್ಲಿ ಏನ್ ಡೆಮೊಲಿಷನ್ ಮಾಡ್ತಾ ಇದಾರಲ್ಲ ಅವ್ರಿಗೆ ಹೇಳಿದ್ರಂತ ಇವೆಲ್ಲ ವೇಸ್ಟ್ ಅವರಿ, ಏನೋ ಕೆಲ್ಸಕ್ಕೆ ಬರಲ್ಲ ಸುಡು ಅಂತೇಳಿ ಹೇಳಿದಾರೆ ಅಂತೇಳಿ. ಆ ಕಾರಣ ಏನಂತಂದ್ರೆ ಇಲ್ಲಿ ಸ್ಥಳೀಯರು ಏನಪ್ಪಾ ಅಂದ್ರೆ ಡೆಮೊಲಿಷನ್ ಯಾರು ಮಾಡ್ತಾ ಇದಾರಲ್ಲ ಅವ್ರು ಸುಟ್ಟಾಕ್ತಾ ಇದಾರೆ ಸರ್.
ಅಲ್ಲ, ಕೇವಲ ಸ್ಯಾನಿಟೈಸರ್ ಪ್ಯಾಡ್ಗಳು ಅಷ್ಟೇ ಅಲ್ಲ, ಒಳಗಡೆ ಸಾರ್ವಜನಿಕರಿಗೆ, ಬಡಬಗ್ಗರಿಗೆ ನೀಡ್ತಿರ್ತಕ್ಕಂಥ ಟ್ಯಾಬ್ಲೆಟ್ಗಳು ಕೂಡ ಎಕ್ಸ್ಪೈರ್ ಆಗಿ ರೂಮ್ಗಳಲ್ಲಿ ಬಿದ್ದಿದ್ದಾವೆ. ಇದರ ಅರ್ಥ ಏನು ಅಂತಂದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಶಿವಕುಮಾರ್ ಶರ್ಮಾ ಅವರು ಇದ್ದಾರೆ. ಸರ್, ಏನ್ ಹೇಳ್ತೀರಾ?
ಸರ್, ಇದು ಆಸ್ಪತ್ರೆ ಎಷ್ಟರ ಮಟ್ಟಿಗೆ ಒಂದು ನಿರ್ಲಕ್ಷ್ಯಕ್ಕೊಳಪಟ್ಟಿದೆ ಅಂದ್ರೆ ಮೇಲಾಧಿಕಾರಿಗಳಿಂದ ಯಾವ ಯೋಜನೆ ಕೂಡ ಇಲ್ಲಿ ಫಲಪ್ರದವಾಗಿ ಯಾವ ಜನರಿಗೆ ತಲುಪಬೇಕಾಗಿದೆ ಅದು ತಲುಪ್ತಾ ಇಲ್ಲ. ಇವತ್ತು ಯಾವಾಗ್ಲೂ ಬರ್ತಾರೆ, ಯಾವಾಗ್ಲೂ ಹೋಗ್ತಾರೆ ವೈದ್ಯಾಧಿಕಾರಿಗಳು ಸಹಿತನು. ಹೀಗಾಗಿ ಇವತ್ತು ಲಕ್ಷಾಂತರ ರೂಪಾಯಿ ಮೌಲ್ಯದ ಇವತ್ತು ಸ್ಯಾನಿಟರಿ ನ್ಯಾಪ್ಕಿನ್ಗಳು ಹಾಳಾಗಿ ಹೋಗಿದ್ದಾವೆ. ಈಗಾಗಲೇ ಅವಕ್ಕೆ ಬೆಂಕಿ ಹಚ್ಚತಕ್ಕಂತ ಕೆಲಸ ಆಗಿದೆ. ಈ ಒಂದು ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ನಾವು ಖಂಡಿತವಾಗಿಯೂ ಪ್ರತಿಯೊಬ್ಬರು ಖಂಡಿಸ್ತಕ್ಕಂಥ ಕೆಲಸ ಇದೆ. ಯಾಕಂದ್ರೆ ಇವತ್ತು ಸರ್ಕಾರ ಅದು ಏನಂತ ಒಂದು ನಮ್ಮ ಗ್ರಾಮೀಣ ಪ್ರದೇಶದ ಒಂದು ಮಾತಿದೆ, ದೇವರು ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅನ್ನತಕ್ಕಂಥ ಮಾತಿದೆ. ಈ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಆರೋಗ್ಯ ಇಲಾಖೆಯ ಅಡಿಯಲ್ಲೇ ಕೆಲಸ ಮಾಡ್ತಕ್ಕಂಥ ಆಶಾ ಕಾರ್ಯಕರ್ತರು ಇರ್ಬೋದು, ಅಂಗನವಾಡಿ ಕಾರ್ಯಕರ್ತೆಯರು ಇರ್ಬೋದು, ಅವರು ನೇರವಾಗಿ ನಮ್ಮ ಗ್ರಾಮೀಣ ಪ್ರದೇಶದ ಮಹಿಳೆಯರೊಟ್ಟಿಗೆ ಕೆಲಸ ಮಾಡ್ತಾರೆ. ಅವರು ಹತ್ತಿರದ ಒಂದು ನಿಕಟ ಬಾಂಧವ್ಯ ಇರ್ತದೆ ಅವ್ರ ಮಧ್ಯೆ ಇವ್ರ ಮಧ್ಯೆ. ಅವ್ರ ಮೂಲಕ ಆದ್ರೂ ಈ ನಮ್ಮ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ, ಮಕ್ಕಳಿಗೆ ವಿತರಣೆ ಮಾಡಬಹುದಾಗಿತ್ತು.
ಇದು ಯಾವ ರೀತಿಯಾಗಿರ್ತಕ್ಕಂಥ ಕೆಲಸ ಅಂತಂದ್ರೆ ಇದು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಿದೆ. ಅವ್ರು ಬಂದು ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳ್ತೀರಿ. ಇಲ್ಲಿ ಚಾವಿ ಯಾಕೆ ಇಟ್ಟಿದ್ದೀರಾ? ಅವ್ರು ಬಂದೇ ರಾತ್ರಿ ಬಂದು ಕಳ್ತನ ಮಾಡ್ಕೊಂಡು ಹೋಗ್ಬೇಕು ಅವರು, ಆ ಇಲಾಖೆಯವರು. ನೀವು ಇಲ್ಲಿರ್ತಕ್ಕಂಥದ್ದನ್ನ ತೆರೆದು ಅವರಿಗೆ ಕೊಟ್ಟಾಗ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಲಕ್ಷ ಲಕ್ಷ ಸ್ಯಾನಿಟರಿ ಪ್ಯಾಡ್ಗಳಾಗಿರ್ಬೋದು ಅಥವಾ ಟ್ಯಾಬ್ಲೆಟ್ ಗಳನ್ನ ಸುಟ್ಟು ಹಾಕ್ತೀರಿ ಅಂತಂದ್ರೆ ಮೊದಲನೇದಾಗಿ ಏನ್ ಸ್ಯಾನಿಟೈಸರ್ ಪ್ಯಾಡ್ ನೀವು ಸುಟ್ಟು ಹಾಕಿದ್ದೀರಲ್ಲ, ನಿಮ್ಮ ವಿಚಾರಗಳನ್ನ ಸುಟ್ಟು ಹಾಕ್ಬೇಕಾಗಿದೆ ಮೊದಲನೇದಾಗಿ. ಅಂದಾಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಸರ್ಕಾರದ ಬೊಕ್ಕಸದಿಂದ ಪ್ರತಿ ತಿಂಗಳಾದ್ರೆ ನಿಮಗೆ ನಿಮ್ಮ ಅಕೌಂಟ್ ನಲ್ಲಿ ಸ್ಯಾಲರಿ ಬರುತ್ತೆ. ಆದ್ರೆ ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನ ಸುಡೋದಕ್ಕೆ ಮನಸ್ಸಾಗತ್ತೇನ್ರಿ ಯಜಮಾನ್ರೇ? ಖಂಡಿತ ಇಲ್ಲ. ಯಾಕಂದ್ರೆ ಅದು ನಿಮ್ದು ಅಂತ ಇರುತ್ತೆ, ಇದು ಸರ್ಕಾರದ್ದು. ಹಂಗಾಗಿ ಸರ್ಕಾರದ ನಂದಲ್ಲ, ನಮ್ಮ ಅಪ್ಪಂದಲ್ಲ, ಇದು ನಿಮ್ ತಂದೆಯವರು ತಿಳ್ಕೊಂಡಿದ್ದೀರಾ? ಈ ರೀತಿಯಾಗಿ ಸುಟ್ಟು ಹಾಕೊಳ್ಳೋದಕ್ಕೆ ನಾಚಿಕೆ ಆಗ್ಬೇಕು ಅಧಿಕಾರಿಗಳಿಗೆ. ಏನ್ ಹೇಳ್ತೀರಿ? ಇಲ್ಲಿದ್ ವಾತಾವರಣ ಹೆಂಗದ ರೀ? ಹಾಸ್ಪಿಟಲ್ದಾಗ ಬಂದ ಬಳಿಕ ಟ್ರೀಟ್ಮೆಂಟ್ ವ್ಯವಸ್ಥೆ ಹೆಂಗದ್ರಿ ಮುತ್ಯ?
ಏ, ಇಲ್ರಿ. ಇಲ್ರಿ.
ನಿಮ್ದು ಯಾವ ಊರ್ರಿ?
ಇದೇ ಊರ್ರಿ.
ಮತ್ತೆ ಹಿಂಗೆಲ್ಲಾ ಸುಟ್ಟು ಒಕ್ಕಟ್ಟಾರ, ಮತ್ತೆ ಏನ್ ಹೇಳ್ತೀರಿ ಅದಕ್ಕೆ?
ಈಗ ಅವ್ರು ಏನ್ ಹೇಳತ್ತಾನ ಕಲಬುರಗಿ ತೋರಿಸ್ತಾರ್ರಿ, ಗೋಲಿ ಬರ್ಕೊಡ್ತಾರ ಹೊರಗೇನು ಆಯ್ತ್ರಿ.
ಹಾ, ಹೊರಗಿನ ಬರ್ಕೊಡ್ತಾರ?
ಹೊರಗಿನ ಬರ್ಕೊಡ್ತಾರೆ. ಇವಾಗ ಜಗಳ ಆಡಿ ಹೋಗಿರಿ ಅವ್ರು ಸಗಾಟ್ರಿ. ನಿಮ್ ಪಗಾರ ಕೊಡ್ತಾರಿಲ್ಲ ಅಂದ್ರ ನೀವು ಡಾಕ್ಟರ್ಗಳಿರಿ, ಇಲ್ಲೇ ಮನಿ ಮಾಡ್ಬೇಕಂದ್ರ ನೀ ಏನ್ ಕೇಳ್ತಂದಾರ್ರಿ. ಮನಿ ಇಲ್ಲೇ ಮಾಡ್ಬೇಕ್ರಿ ಅವ್ರು, ಮನಿ ಮಾಡಲ್ರಿ ಅವ್ರು.
ಒಟ್ ಕೆಲಸ ಏನು ಮಾಡಂಗಿಲ್ಲ, ಸುಮ್ಮನೆ ಬರ್ತಾರ ಹೋಗ್ತಾರ.
ಏನ್ ನೆನ್ಪ್ ಬರ್ತಾರ, ಒಳಗ್ ಬಿಡ್ತಾರಿ, ಯಾರಿಲ್ಲ ಹೊರಗ ಮಾರ್ತಾರ್ರಿ. ಹೇಳ್ರಿ.
ಇಲ್ಲ, ಮಾರದ್ರೆ ರೊಕ್ಕ ಬರ್ತೀವಿ, ಅದ್ರ ಸೂಟ್ ಒಕ್ಕಟಕತ್ತಾರಲ್ರಿ ಮತ್ತ.
ಮತ್ತ ಅದಕ್ಕೂ ಮಾಡೋದು ಇದು ಆಗಿಲ್ಲಲ್, ಧೈರ್ಯ ಆಗಿಲ್ಲಲ್ರಿ.
ಹಾ ಹಾ ಪುರ್ಸತ್ತಿಲ್ರಿ, ಆಟ್ ರೊಕ್ಕ ಹೊಂಟಾವ.
ಹೇಳ್ರಿ, ಪುರ್ಸತ್ಗಿಲ್ಲ ಅವ್ರಿಗೆ. ಆಟ ಹೊಂಟವ್ರಿ ಅವ್ರ ದುಡ್ಡಿಂದ.
ಅಂದ್ರೆ ಸರ್ಕಾರದಿಂದ ಅನುದಾನಗಳು ಯಾಕೆ ಇರ್ತವೆ ಅಂತ ಕೇಳಿದ್ರೆ ಮೇಲ್ನೋಟಕ್ಕೆ ಅನಿಸ್ತಾ ಇದೆ, ಲೂಟಿ ಮಾಡಕ್ ಇರ್ತಾವೆ ಅಂತ ಇಲ್ಲಿ ನೋಡಬಹುದು. ನೀವು ಒಂದ್ ವೇಳೆ ಸುಡೋದಾದ್ರೆ ನಿಮ್ಮ ಸ್ಯಾಲರಿಯನ್ನ ಸುಡ್ರಿ, ಸುಡೋದಾದ್ರೆ ನಿಮ್ಮ ಏನ್ ವ್ಯಕ್ತಿತ್ವ ಇದೆ ನೋಡಿ, ಈ ಸಂದರ್ಭದಲ್ಲಿ ಕೆಟ್ಟ ವ್ಯಕ್ತಿತ್ವ, ಅದನ್ನ ಸುಡೋ ಪ್ರಯತ್ನವನ್ನ ಮಾಡಿ. ಹೀಗೆ ಸಾರ್ವಜನಿಕರಿಗಾಗಿ ಸರ್ಕಾರ ತಂದಿರತಕ್ಕಂತ ವನ್ನ ಈ ರೀತಿಯಾಗಿ ಸುಟ್ಟು ಸಾರ್ವಜನಿಕರಿಗೆ ಏನಪ್ಪಾ ಅಂತ ಕೇಳಿದ್ರೆ ಸಮಸ್ಯೆಯನ್ನ ಮಾಡ್ತಿದ್ದೀರಲ್ಲ, ಇದು ನಿಮ್ಗೆಲ್ರಿಗೂ ನಾಚಿಕೆ ಬರಬೇಕು. ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು, THO ಅವರೇ, DHO ಅವರೇ, ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಈ ಒಂದು ವಿಷಯವನ್ನ ಗಮನಕ್ಕೆ ತರೋದಕ್ಕೆ ಪ್ರಯತ್ನವನ್ನ ಮಾಡ್ತೇನೆ. ಈ ರೀತಿಯಾಗಿ ಸರ್ಕಾರದ ಬೊಕ್ಕಸವನ್ನ ಉರಿ ಹಚ್ಚುವ ಮೂಲಕ ನಿಮಗೆ ಅಸಹ್ಯ ಮಾಡ್ತಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕ್ರಮವನ್ನ ಕೈಗೊಳ್ತಿರ್ತಕ್ಕಂಥ ಧೈರ್ಯ ಮಾಡ್ತೀರಾ ಅಥವಾ ಈ ಒಂದು ಪ್ರಕರಣ ಮುಚ್ಚಿ ಹಾಕುವ ಷಡ್ಯಂತ್ರ ಮಾಡ್ತೀರಾ ಅಂತ ನೇರವಾಗಿ ನನ್ನ ಪ್ರಶ್ನೆ.